ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ. ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_31. ಮೂರು, ನಾಲ್ಕು ಮತ್ತು ಹನ್ನೊಂದರಿಂದ ಭಾಗವಾಗುವ ಸಂಖ್ಯೆ. ಉತ್ತರ ಎ ಐದು ಸಾವಿರದ ನಾಲ್ಕುನೂರ ಮೂವತ್ತಾರು. ಉತ್ತರ ಬಿ ಒಂದು ಸಾವಿರದ ಆರುನೂರ ಎಂಬತ್ತ್ಮೂರು. ಉತ್ತರ ಸಿ ಮೂರು ಸಾವಿರದ ಇನ್ನೂರ ಇಪ್ಪತ್ತ್ನಾಲ್ಕು. ಉತ್ತರ ಡಿ ಏಳು ಸಾವಿರದ ನೂರ ಇಪ್ಪತ್ತೆಂಟು. ಈಗ ಈ ಸಂಖ್ಯೆಗಳಿದೆಯಲ್ಲ, ಈ ಸಂಖ್ಯೆಗಳಲ್ಲಿ ಯಾವ್ಯಾವುದು ಮೂರು, ನಾಲ್ಕು, ಹನ್ನೊಂದರಿಂದ ಭಾಗ ಆಗತ್ತೆ ಅಂತ ಅನ್ನೋದನ್ನು ಹೇಳಬೇಕು. ಗೊತ್ತಾಯ್ತಲ್ಲ? ಸೊ ಈಗ ಒಂದು ರೂಲ್ಸ್ ಇದೆ ಆಯಿತಾ, ಅಂದರೆ ಒಂದು ನಿಯಮ ಇದೆ. ಈಗ ಮೂರರಿಂದ ಭಾಗ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಕೊಟ್ಟಿರೋ ಅಂಕೆನೆಲ್ಲನೂ, ಸಂಖ್ಯೆಯಲ್ಲಿರುವ ಅಂಕೆ ಎಲ್ಲನೂ ಅಂಕೆಗಳೆಲ್ಲನೆಲ್ಲ ನಾವು ಸಂಕಲನ ಮಾಡಬೇಕು. ಆಗ ಬರೋ ಉತ್ತರ ಇರುತ್ತಲ್ಲ, ಅದು ಮೂರರಿಂದ ಭಾಗ ಆದರೆ ಆ ಸಂಖ್ಯೆ ಮೂರರಿಂದ ಭಾಗ ಆಗತ್ತೆ ಅಂತ. ನಾಲ್ಕರಿಂದ ಭಾಗ ಆಗಬೇಕಾದ್ರೆ ಕೊನೆ ಎರಡು ಸಂಖ್ಯೆನ ನೋಡಬೇಕು, ಅದು ನಾಲ್ಕರಿಂದ ಭಾಗ ಆಗುತ್ತಾ ಅಂತ. ಗೊತ್ತಾಯ್ತಲ್ಲ? ಅದು ಭಾಗ ಆದರೆ ನಾಲ್ಕರಿಂದ ಭಾಗ ಆಗುತ್ತೆ ಅಂತ. ಹನ್ನೊಂದರಿಂದ ಭಾಗ ಆಗುತ್ತಾ ಅಂತ ಹೇಳಬೇಕು ಅಂದರೆ ಈಗ ಸರಿ ಮತ್ತು ಬೆಸ ಸಂಖ್ಯೆ, ಸರಿ ಅಂಕೆ ಮತ್ತು ಬೆಸ ಅಂಕೆದು ಸಂಕಲನ ಮಾಡಿಬಿಟ್ಟು ಮತ್ತು ಅದೆರಡರದ್ದು ವ್ಯತ್ಯಾಸ ನೋಡಿದ್ದು ಬರೋ ಉತ್ತರ ಹನ್ನೊಂದರಿಂದ ಭಾಗ ಆದರೆ ಹನ್ನೊಂದರಿಂದ ಭಾಗ ಆಗುತ್ತೆ ಅಂತ. ಈಗ ಉತ್ತರ ಎ ಇದೆಯಲ್ಲ, ಅದನ್ನು ಫಸ್ಟ್ ನೋಡೋಣ. ಐದು ಪ್ಲಸ್ ನಾಲ್ಕು ಪ್ಲಸ್ ಮೂರು ಪ್ಲಸ್ ಆರು. ಸೊ ಐದು ನಾಲ್ಕು ಒಂಬತ್ತು, ಆರು ಮೂರು ಒಂಬತ್ತು, ಒಂಬತ್ತು ಒಂಬತ್ತು ಹದಿನೆಂಟು. ಸೊ ಇದು ಮೂರರಿಂದ ಭಾಗ ಆಗುತ್ತೆ. ಗೊತ್ತಾಯ್ತಲ್ಲ? ಸೊ ಇದು ಮೂರರಿಂದ ಭಾಗ ಆಗುತ್ತೆ. ಈಗ ನಾಲ್ಕರಿಂದ ಭಾಗ ಆಗುತ್ತಾ ಅಂದರೆ ಕೊನೆ ಎರಡು ಸಂಖ್ಯೆ ಇದೆಯಲ್ಲ, ಐದು ಸಾವಿರದ ನಾಲ್ಕುನೂರ ಮೂವತ್ತಾರರಲ್ಲಿ ಕೊನೆ ಎರಡು ಸಂಖ್ಯೆ, ಇದು ನಾಲ್ಕರಿಂದ ಭಾಗ ಆಗುತ್ತಾ ನೋಡಬೇಕು. ಗೊತ್ತಾಯ್ತಲ್ಲ? ಮೂವತ್ತಾರು ಡಿವೈಡ್ ಬೈ ನಾಲ್ಕು ಅಂದರೆ ಒಂಬತ್ತು ನಾಲ್ಕಲಿ ಮೂವತ್ತಾರು, ಒಂಬತ್ತು ನಾಲ್ಕಲಿ ಮೂವತ್ತಾರು. ಸೊ ಇದು ಕೂಡ ನಾಲ್ಕರಿಂದ ಭಾಗ ಆಗುತ್ತೆ. ಇನ್ನು ಹನ್ನೊಂದರಿಂದ ಭಾಗ ಆಗುತ್ತಾ ನೋಡಬೇಕಲ್ವ? ಆರು ಪ್ಲಸ್ ನಾಲ್ಕು, ಇದು ಇದು ಬೆಸ ಸಂಖ್ಯೆ. ಆರು ನಾಲ್ಕು ಬಂದ್ವಲ್ಲ, ಅಂದರೆ ಸಮ ದೂರದ್ದು ಸ್ಥಾನದ್ದು, ಅದರ ಸ್ಥಾನದ್ದು ಸಮಸ್ಥಾನ, ಬೆಸಸ್ಥಾನ ಅವುಗಳನ್ನು ನೋಡಬೇಕಾಗತ್ತೆ. ಸಮಸ್ಥಾನ ಆರು ಮತ್ತು ನಾಲ್ಕು, ಇದೆಷ್ಟು? ಹತ್ತು. ಐದು ಮತ್ತು ಮೂರು ಅದು ಬೆಸಸ್ಥಾನ. ಇದು ಆರು ಮತ್ತು ನಾಲ್ಕು ಬೆಸಸ್ಥಾನ ಆಯಿತಾ. ಮೂರು ಮತ್ತು ಐದು ಸಮಸ್ಥಾನ. ಆರು ನಾಲ್ಕು ಇದೆಯಲ್ಲ ಅದು ಬೆಸಸ್ಥಾನ, ಮೂರು ಐದು ಸಮಸ್ಥಾನ. ಹಂಗಂದರೆ ಏನು ಅಂತಂದರೆ ನೋಡಿ ಇಲ್ಲಿ ಐದು ನಾಲ್ಕು ಮೂರು ಆರು ಇದೆಯಲ್ಲ, ಇದು ಮೊದಲನೇ ಸ್ಥಾನ, ಒಂದನೇ ಸ್ಥಾನ, ಗೊತ್ತಾಯ್ತಲ್ಲ, ಒಂದನೇ ಸ್ಥಾನದಲ್ಲಿದೆ. ಈ ಮೂರು ಅನ್ನೋದು ಎರಡನೇ ಸ್ಥಾನದಲ್ಲಿದೆ, ನಾಲ್ಕು ಅನ್ನೋದು ಮೂರನೇ ಸ್ಥಾನದಲ್ಲಿದೆ, ಐದು ಅನ್ನೋದು ನಾಲ್ಕನೇ ಸ್ಥಾನದಲ್ಲಿದೆ. ಹಾಗಾದರೆ ಬೆಸಸ್ಥಾನ ಯಾವುದು ಅಂದರೆ ಒಂದು ಮತ್ತು ಮೂರು, ಇದೆರಡು ಬೆಸಸ್ಥಾನ. ಬೆಸಸ್ಥಾನ. ಎರಡು ಮತ್ತು ನಾಲ್ಕು ಇದೆಯಲ್ಲ ಅದು ಸಮಸ್ಥಾನ, ಸಮಸ್ಥಾನ, ಸಮಸ್ಥಾನ. ಇದೆರಡನ್ನು ಕೂಡಿ ಆಮೇಲೆ ಅದರ ಎರಡರದ್ದು ವ್ಯತ್ಯಾಸ ನೋಡಬೇಕು. ಈಗ ಆರು ಮತ್ತು ನಾಲ್ಕು ಅನ್ನೋದು ಬೆಸಸ್ಥಾನ, ಹತ್ತು ಬಂತು. ಈಗ ಸಮಸ್ಥಾನ ಎಷ್ಟು? ಮೂರು ಮತ್ತು ಐದು, ಮೂರು ಮತ್ತು ಐದು, ಸೊ ಅದು ಕೂಡಿದರೆ ಎಂಟಾಯಿತು. ಸಂಕಲನ ಮಾಡಿದರೆ ಇದೆರಡರದ್ದು ವ್ಯತ್ಯಾಸ ಎಷ್ಟು ಬರುತ್ತೆ? ಎರಡು. ಸೊ ಎರಡು ಹನ್ನೊಂದರಿಂದ ಡಿವೈಡ್ ಆಗಲ್ಲ, it's not divisible by eleven, ಗೊತ್ತಾಯ್ತಲ್ಲ, ಇದು ಹನ್ನೊಂದರಿಂದ ಭಾಗ ಆಗೋದಿಲ್ಲ. ಹಾಗಾದರೆ ಎ ಅನ್ನೋದು ಸರಿಯಾದ ಉತ್ತರ ಅಲ್ಲ, ಗೊತ್ತಾಯ್ತಲ್ಲ. ಇವಾಗ ಉತ್ತರ ಬಿ ನೋಡೋಣ. ಉತ್ತರ ಬಿನಲ್ಲಿ ಒಂದು ಆರು ಎಂಟು ಮೂರು ಅಂತ ಇದೆ. ಇದಿಷ್ಟನ್ನು ಕೂಡಬೇಕು, ಗೊತ್ತಾಯ್ತಲ್ಲ. ಆ ಒಂದು ಪ್ಲಸ್ ಆರು ಅಂದರೆ ಏಳು, ಏಳು ಪ್ಲಸ್ ಎಂಟು ಅಂದರೆ ಹದಿನೈದು, ಹದಿನೈದು ಪ್ಲಸ್ ಮೂರು ಅಂದರೆ ಹದಿನೆಂಟು. ಒಂಬತ್ತರೆ ಮೂರರಿಂದ ಭಾಗ ಆಗುತ್ತೆ, ಮೂರು ಆರಲಿ ಹದಿನೆಂಟು ಬಂತು. ಈಗ ನೆಕ್ಸ್ಟ್ ಲಾಸ್ಟ್ದು ಒಂದು ಆರು ಎಂಟು ಮೂರು ಇದೆಯಲ್ಲ, ಲಾಸ್ಟಲ್ಲಿರೋ ಎರಡು ಎಂಟು ಮೂರನ್ನು ನಾಲ್ಕರಿಂದ ಭಾಗ ಆಗುತ್ತಾ? ಇಲ್ಲ, ಭಾಗ ಆಗಲ್ಲ. ನೆಕ್ಸ್ಟ್ ಇವಾಗ ಸಮ್ ಬೆಸಸ್ಥಾನ, ಬೆಸಸ್ಥಾನ ಒಂದು ಮೂರು ಪ್ಲಸ್ ಆರು ಒಂಬತ್ತಾಯಿತು. ಸಮಸ್ಥಾನ ಎಂಟು ಪ್ಲಸ್ ಒಂದು ಸಮಸ್ಥಾನ ಆಯಿತು. ಇದೆರಡರದ್ದು ವ್ಯತ್ಯಾಸ ಸೊನ್ನೆ ಬಂತು. ಸೊ ಸೊನ್ನೆ ಡಿವೈಡ್ ಬೈ ಲೆವೆನ್ ಸೊನ್ನೆ ಅಂದರೆ ಹನ್ನೊಂದನೇ ಭಾಗ ಸೊನ್ನೆ ಅದಾಗುತ್ತೆ, ಗೊತ್ತಾಯ್ತಲ್ಲ, ಭಾಗ ಆಗುತ್ತೆ. ಬಟ್ ನಾಲ್ಕರಿಂದ ಭಾಗ ಆಗಲ್ಲ. ಹಾಗಾದರೆ ಉತ್ತರ ಬಿ ಅಲ್ಲ. ಮೂರರಿಂದನೂ ಆಗಬೇಕು, ನಾಲ್ಕರಿಂದನೂ ಆಗಬೇಕು, ಹನ್ನೊಂದರಿಂದನೂ ಭಾಗ ಆಗಬೇಕು. ಸೊ ಉತ್ತರ ಬಿ ಆಗೋದಿಲ್ಲ. ಈಗ ಉತ್ತರ ಸಿಗೆ ಬರೋಣ. ಉತ್ತರ ಸಿನಲ್ಲಿ ಮೂವತ್ತೆರಡು ಇಪ್ಪತ್ತ್ನಾಲ್ಕು ಅಂತ ಇದೆ, ಮೂರು ಸಾವಿರದ ಇನ್ನೂರ ಇಪ್ಪತ್ತ್ನಾಲ್ಕು. ಇವಾಗ ಇದೆ ಇಷ್ಟು ಈ ಸಂಖ್ಯೆದು ಎಲ್ಲ ಅಂಕೆಗಳನ್ನು ಸಂಕಲನ ಮಾಡಿದ್ರೆ ಎಷ್ಟು ಬರುತ್ತೆ? ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಆಗುತ್ತೆ. ಹನ್ನೊಂದು ಮೂರರಿಂದ ಭಾಗ ಆಗೋದಿಲ್ಲ, ಗೊತ್ತಾಯ್ತಲ್ಲ? ಮತ್ತು ಮೂರು ಎರಡು ಎರಡು ನಾಲ್ಕು ಲಾಸ್ಟಲ್ಲಿ ಇಪ್ಪತ್ತ್ನಾಲ್ಕು ಇದೆಯಲ್ಲ, ಸೊ ಇಪ್ಪತ್ತ್ನಾಲ್ಕು ನಾಲ್ಕರಿಂದ ಭಾಗ ಆಗುತ್ತೆ, ಆರು ಬರುತ್ತೆ, ಆರು ನಾಲ್ಕು ಇಪ್ಪತ್ತ್ನಾಲ್ಕು. ಈಗ ಬೆಸ ಸಂಖ್ಯೆ ಯಾವುದು? ಬೆಸಸ್ಥಾನ ನಾಲ್ಕು ಮತ್ತು ಎರಡು, ಇದು ಮತ್ತು ಇದು ಬೆಸಸ್ಥಾನ, ಇದನ್ನು ಕೂಡಿದ್ರೆ ಆರು ಬರುತ್ತೆ. ಸಮಸ್ಥಾನ ಯಾವುದು? ಎರಡು ಮತ್ತು ಮೂರು, ಇದು ಮತ್ತು ಇದು, ಇದು ಐದಾಯಿತು. ಎರಡರ ವ್ಯತ್ಯಾಸ ಎಷ್ಟು? ಒಂದು. ಇದು ಹನ್ನೊಂದರಿಂದ ಭಾಗ ಆಗಲ್ಲ, ಹಾಗಾದರೆ ಇದು ಆಗಲ್ಲ, ಇದು ಆಗಲ್ಲ. ಅಲ್ಲಿಗೆ ಉತ್ತರ ಸಿ ಸರಿಯಾದ ಉತ್ತರ ಅಲ್ಲ. ಈಗ ಉತ್ತರ ಡಿಗೆ ಬರೋಣ. ಉತ್ತರ ಡಿನಲ್ಲಿ ಏಳು ಸಾವಿರದ ನೂರ ಇಪ್ಪತ್ತೆಂಟು, ಏಳು ಸಾವಿರದ ನೂರ ಇಪ್ಪತ್ತೆಂಟು. ಸೊ ಇದಿಷ್ಟನ್ನು ಕೂಡಿದ್ರೆ ಎಷ್ಟು ಬರುತ್ತೆ? ಏಳು ಎಂಟು ಎಂಟು ಒಂಬತ್ತು ಹತ್ತು ಹದಿನೆಂಟು. ಸೊ ಮೂರರಿಂದ ಭಾಗ ಆಗುತ್ತೆ, ಗೊತ್ತಾಯ್ತಲ್ಲ? ನೆಕ್ಸ್ಟು ಏಳು ಒಂದು ಇಪ್ಪತ್ತೆಂಟು ಅಂತಿದೆಯಲ್ಲ, ಲಾಸ್ಟ್ ಇಪ್ಪತ್ತೆಂಟು ನೋಡಬೇಕು. ಇಪ್ಪತ್ತೆಂಟು ಡಿವೈಡೆಡ್ ಬೈ ನಾಲ್ಕು, ಸೊ ಏಳಾಗುತ್ತೆ. ಅಲ್ಲಿಗೆ ಏಳು ನಾಲ್ಕು ಇಪ್ಪತ್ತೆಂಟು ಬರುತ್ತೆ, ಇದು ಆಗುತ್ತೆ. ನೆಕ್ಸ್ಟ್ ಇವಾಗ ಸಮಸ್ಥಾನ ಬೆಸಸ್ಥಾನ ನೋಡೋಣ. ಎಂಟು ಪ್ಲಸ್ ಒಂದು ಬೆಸಸ್ಥಾನ ಒಂಬತ್ತಾಯಿತು. ಎರಡು ಪ್ಲಸ್ ಏಳು ಇದು ಸಮಸ್ಥಾನ, ಅದು ಒಂಬತ್ತಾಯಿತು. ಎರಡರ ವ್ಯತ್ಯಾಸ ಸೊನ್ನೆ ಡಿವೈಡೆಡ್ ಬೈ ಹನ್ನೊಂದು, ಸೊ ಆಗುತ್ತೆ. ಸೊ ಆನ್ಸರು ಉತ್ತರ ಸೊನ್ನೆ ಬರುತ್ತೆ. ಸೊ ಇದು ಭಾಗ ಆಗುತ್ತೆ. ಅಲ್ಲಿಗೆ ಉತ್ತರ ಡಿ ಸರಿಯಾದ ಉತ್ತರ ಡಿ ಏಳು ಸಾವಿರದ ನೂರ ಇಪ್ಪತ್ತೆಂಟು. ಮೂರು, ನಾಲ್ಕು ಮತ್ತು ಹನ್ನೊಂದರಿಂದ ಭಾಗವಾಗುವ ಸಂಖ್ಯೆ ಏಳು ಸಾವಿರದ ನೂರ ಇಪ್ಪತ್ತೆಂಟು. ಅರ್ಥ ಆಯ್ತಲ್ಲ? ಸರಿಯಾದ ಉತ್ತರ ಡಿ. ಈ ಸಂಖ್ಯೆ ಮೂರು, ನಾಲ್ಕು ಮತ್ತು ಹನ್ನೊಂದರಿಂದ ಭಾಗವಾಗುತ್ತದೆ. Okay, thank you so much. ನಮಸ್ತೆ, ಧನ್ಯವಾದಗಳು.